ಕುಂದಾಪುರ, ಉಡುಪಿ ಭಾಗಗಳಲ್ಲಿ ಅತಿಯಾದ ನಂಬಿಕೆ ಅಂತಂದ್ರೆ ಮಂದಾರ್ತಿ ಅಮ್ಮ, ಜೊತೆಗೆ ಮಾರಣಕಟ್ಟೆಯ ಬ್ರಹ್ಮ. ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರನ ಸಂಪೂರ್ಣ ಕಥೆಯನ್ನ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇದಾಗಲೇ ಮಾಡಿದ್ದೀನಿ. ದಯವಿಟ್ಟು ಆ ವಿಡಿಯೋವನ್ನು ಸಂಪೂರ್ಣವಾಗಿ ಕೇಳಿ. ಮಂದಾರ್ತಿ ಅಮ್ಮ ಅಂದರೆ ಒಂದು ಶಕ್ತಿ, ಒಂದು ನಂಬಿಕೆ. ಯಾವುದೇ ಕಷ್ಟ ಕಾರ್ಪಣ್ಯಗಳು ಎದುರಾದರೂ ಕೂಡ ಅಮ್ಮ ಅಂತ ನೆನೆಸಿಕೊಂಡ್ರೆ ನಿಮ್ಮೆಲ್ಲ ಕಷ್ಟಗಳು ಕ್ಷಣ ಮಾತ್ರದಲ್ಲೇ ಮಾಯವಾಗುತ್ತೆ. ಮಂದಾರ್ತಿ ಅಮ್ಮ ಮಂದಾರತಿಯಲ್ಲಿ ನೆಲೆ ನಿಂತಹ ಕಥೆಯನ್ನ ಇವತ್ತಿನ ಒಂದು ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Anuvitha kulal. ಮಂದಾರ್ತಿಯು ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಮಂದಾರ್ತಿ ದೇವಸ್ಥಾನವು ಸುಮಾರು ಒಂಬತ್ತನೆಯ ಶತಮಾನದಿಂದಲೂ ಕೂಡ ಇದೆ ಎನ್ನುವಂತಹ ಕುರುಹು ಇದೆ. ಜೊತೆಗೆ ಸುಮಾರು ದಂತಕಥೆಗಳನ್ನು ಮತ್ತು ಪುರಾಣಗಳನ್ನು ಕೂಡ ಒಳಗೊಂಡಿದೆ. ಮಂದಾರತಿ ದುರ್ಗಾಪರಮೇಶ್ವರಿ ಅಮ್ಮನವರು ಮಂದಾರತಿಯಲ್ಲಿ ನೆಲೆ ನಿಲ್ಲಲು ಕಾರಣವೇನೆಂದು ತಿಳಿದುಕೊಳ್ಳೋದಾದರೆ, ಬಹಳ ಹಿಂದೆ ಪಾತಾಳ ಲೋಕದಲ್ಲಿ ಶಂಖಚೂಡ ಎನ್ನುವಂತಹ ರಾಜ ನಾಗಲೋಕವನ್ನ ಆಳ್ತಾ ಇದ್ದ. ಅವನು ಶಿವನ ಮಹಾನ್ ಆರಾಧಕನಾಗಿದ್ದ. ನಾಗಲೋಕವನ್ನ ಆಳ್ತಾ ಇದ್ದ ಶಂಖಚೂಡನಿಗೆ ಮಕ್ಕಳಿಲ್ಲದಿರುವಂತಹ ಚಿಂತೆ ತುಂಬಾನೇ ಕಾಡ್ತಾ ಇತ್ತು. ಶಿವನ ಆರಾಧಕನಾಗಿದ್ದ ಶಂಖಚೂಡನು ಮಕ್ಕಳಿಗಾಗಿ ಹಲವು ವರ್ಷಗಳ ತಪಸ್ಸನ್ನು ಕೂಡ ಮಾಡ್ತಾನೆ. ಮಹಾನ್ ಶಿವನ ಆರಾಧಕನಾಗಿದ್ದ ಶಂಖಚೂಡನ ತಪಸ್ಸಿಗೆ ಶಿವನು ಒಲಿದು ಶಂಖಚೂಡನಿಗೆ ವರವನ್ನ ಅನುಗ್ರಹಿಸ್ತಾನೆ. ಈ ಒಂದು ಶಿವನ ವರದ ಫಲವೇ ಐವರು ಮುದ್ದಾದ ಪುತ್ರಿಯರು. ಜನಿಸಿದ ಐದು ಪುತ್ರಿಯರಿಗೆ ಶಂಖಚೂಡನು ದೇವರತಿ, ನಾಗರತಿ, ಚಾರುರತಿ, ಮಂದಾರತಿ ಮತ್ತು ನೀಲರತಿ ಎನ್ನುವಂತಹ ಹೆಸರನ್ನು ಕೂಡ ಇಡ್ತಾನೆ. ಶಿವನ ಫಲವಾದ ಐವರು ಪುತ್ರಿಯರನ್ನ ಮುದ್ದಾಗಿ ಬೆಳೆಸ್ತಾನೆ. ಮುಂದೆ ತನ್ನ ಐವರು ಪುತ್ರಿಯರು ಮದುವೆಯ ವಯಸ್ಸಿಗೆ ಬಂದಾಗ ಶಿವನ ಅನುಗ್ರಹದಿಂದ ಜನಿಸಿದ ಪುತ್ರಿಯರನ್ನ ಶಿವನ ಮಗನಾದ ಸುಬ್ರಹ್ಮಣ್ಯನಿಗೆ ಕೊಡುವುದಾಗಿ ನಿರ್ಣಯವನ್ನ ಕೈಗೊಳ್ಳುತ್ತಾನೆ. ಆದರೆ ದುರಾದೃಷ್ಟವಶಾತ್ ಶಂಖಚೂಡನು ಹೃದಯಾಘಾತದಿಂದ ಸಾವನ್ನಪ್ಪುತ್ತಾನೆ. ತಂದೆಯ ಕಾಲವಾದ ನಂತರ ಐವರು ಪುತ್ರಿಯರಲ್ಲಿ ಹಿರಿಯ ಮಗಳಾದ ದೇವರತಿಯು ನಾಗಾಲೋಕದ ರಾಜ್ಯಾಡಳಿತವನ್ನು ನಿರ್ವಹಿಸುತ್ತಾಳೆ.
ತದನಂತರ ಅರ್ಧದಲ್ಲೇ ಇರುವಂತಹ ತಂದೆಯ ಆಸೆಯನ್ನ ಪೂರ್ಣಗೊಳಿಸಲು ಐವರು ಪುತ್ರಿಯರು ಸುಬ್ರಹ್ಮಣ್ಯನನ್ನ ಒಲಿಸಿಕೊಳ್ಳಲು ಶಿವಪಾರ್ವತಿ ಇರುವಂತಹ ಕೈಲಾಸಕ್ಕೆ ಹೊರಡುತ್ತಾರೆ. ಆದರೆ ಕೈಲಾಸದ ಹೊರಗೆ ಇದ್ದಂತಹ ನಂದಿ ಈ ಐವರನ್ನ ಪ್ರಶ್ನಿಸಿದಾಗ ನಂದಿಯ ಬಗ್ಗೆ ತಿಳಿಯದೆ ಕೋಪಗೊಂಡ ಶಂಖಚೂಡನ ಪುತ್ರಿಯರು ನಂದಿಗೆ ಶಾಪವನ್ನ ನೀಡುತ್ತಾರೆ. ಇದರ ಪ್ರತಿಫಲವಾಗಿ ಸಿಟ್ಟಿನಲ್ಲಿದ್ದ ನಂದಿಯು ಐವರು ಪುತ್ರಿಯರಿಗೆ ಶಾಪವನ್ನ ನೀಡ್ತಾನೆ. ನೀವು ಯಾವ ವಿಷಯಕ್ಕೋಸ್ಕರ ಕೈಲಾಸ ಪಯಣವನ್ನ ಮಾಡಿಕೊಂಡು ಬಂದಿದ್ದೀರೋ ಆ ವಿಷಯವು ನಡೆಯದೆ ಹೋಗಲಿ ಹಾಗೂ ನೀವು ಭೂಲೋಕದಲ್ಲಿ ಬೇರೆ ಬೇರೆಯಾಗಿ ಬಿದ್ದಿರಿ ಎನ್ನುವಂತಹ ಶಾಪವನ್ನ ನೀಡ್ತಾನೆ. ಇದರ ಬಗ್ಗೆ ಶಿವಪಾರ್ವತಿಯರಲ್ಲಿ ಪರಿಪರಿಯಾಗಿ ಅಂಗಲಾಚಿಕೊಂಡಾಗ ಪಾರ್ವತಿಯು ಸರಿಯಾದ ಸಮಯ ಬಂದಾಗ ಒಬ್ಬ ಒಳ್ಳೆಯ ರಾಜಮನೆತನದ ವ್ಯಕ್ತಿಯಿಂದಾಗಿ ನಿಮ್ಮ ಶಾಪ ಪರಿಹಾರ ಆಗುತ್ತದೆ ಎಂದು ಭರವಸೆಯನ್ನ ನೀಡ್ತಾರೆ. ಜೊತೆಗೆ ನನ್ನ ಮಗನಾದ ಸುಬ್ರಹ್ಮಣ್ಯನು ನಿಮ್ಮನ್ನು ಮದುವೆಯಾಗಲು ಸಾಧ್ಯವಿಲ್ಲ, ಬದಲಾಗಿ ನೀವು ನೆಲೆ ನಿಲ್ಲುವ ಸ್ಥಳಗಳಲ್ಲಿ ನಿಮ್ಮ ಜೊತೆ ಇದ್ದು ಭಕ್ತರನ್ನ ರಕ್ಷಿಸ್ತಾನೆ ಎನ್ನುವಂಥ ಆಶ್ವಾಸನೆಯನ್ನ ಪಾರ್ವತಿ ದೇವಿಯು ಒದಗಿಸುತ್ತಾಳೆ. ಶಾಪಗ್ರಸ್ತವಾಗಿದ್ದ ಐದು ಪುತ್ರಿಯರು ಕ್ಷಣ ಮಾತ್ರದಲ್ಲಿ ಹಾವುಗಳಾಗಿ ಮಾರ್ಪಾಡಾಗಿ ಭೂಮಿಗೆ ಬೀಳ್ತವೆ. ಒಂದೊಮ್ಮೆ ಈ ಐವರು ಪುತ್ರಿಯರು ವಾಸಿಸುತ್ತಿದ್ದ ಕಾಡಿಗೆ ಬೆಂಕಿ ಬೀಳುತ್ತದೆ. ಈ ಕಾಡಿನ ದಹನದಲ್ಲಿ ಸಿಕ್ಕಿಬಿದ್ದ ಐವರು ಪುತ್ರಿಯರನ್ನ ವ್ಯಾಘ್ರಪಾದ ಮಹರ್ಷಿಗಳು ನೋಡ್ತಾರೆ. ಹಾಗೆ ತಮ್ಮ ದಿವ್ಯ ದೃಷ್ಟಿಯಿಂದ ಅವುಗಳ ಬಗ್ಗೆ ಎಲ್ಲವನ್ನ ತಿಳಿದುಕೊಳ್ತಾರೆ. ಹೋಗುವಾಗ ಸರಿಯಾದ ಸಮಯ ಬಂದಾಗ ಒಳ್ಳೆಯ ರಾಜಮನೆತನದ ವ್ಯಕ್ತಿಯಿಂದಾಗಿ ನಿಮ್ಮೆಲ್ಲ ಶಾಪ ಪರಿಹಾರ ಆಗುತ್ತದೆ ಎಂದು ಹೇಳಿ ಹೊರಡ್ತಾರೆ. ಈ ಮಧ್ಯೆ ಸಹ್ಯಾದ್ರಿ ಪರ್ವತಗಳಲ್ಲಿ ವೇಷ ಧರಿಸಿ ಅಲೆದಾಡುತ್ತಿದ್ದ ಆವಂತಿ ದೇವವರ್ಮ ರಾಜನು ಈ ಐದು ಹಾವುಗಳನ್ನು ನೋಡಿ ಅವುಗಳನ್ನ ಉಳಿಸಲು ನಿರ್ಧರಿಸ್ತಾನೆ. ಅವನು ಹಾವುಗಳನ್ನ ಒಂದು ಬಟ್ಟೆಯಿಂದ ಸುತ್ತಿ ಪಶ್ಚಿಮದ ಕಡೆಗೆ ಪ್ರಯಾಣಿಸಲು ಪ್ರಾರಂಭಿಸುತ್ತಾನೆ. ಆದರೆ ಹಾವುಗಳು ಬಟ್ಟೆಯ ಹೊದಿಕೆಯಿಂದ ಜಾರಿ ಪಕ್ಕದ ಗಿತ್ತಲಿನ ಗುಡ್ಡವನ್ನ ತಲುಪ್ತವೆ. ಮಂದಾರತಿ ಎಂದು ಕರೆಯುವ ಒಂದು ಹಾವು ಕಾಡಿನ ಒಂದು ಭಾಗವನ್ನ ತಲುಪ್ತದೆ. ಅದು ನಂತರ ಮಂದಾರ್ತಿ ಎಂದು ಹೆಸರಾಗ್ತದೆ. ಅದುವೇ ನಮ್ಮ ಮಂದಾರ್ತಿ ದುರ್ಗಾಪರಮೇಶ್ವರಿ ಅಮ್ಮನವರ ಕ್ಷೇತ್ರ ಮಂದಾರ್ತಿ. ಜೊತೆಗೆ ಉಳಿದ ಹಾವುಗಳು ಕೂಡ ಹತ್ತಿರದ ಪ್ರದೇಶಗಳಿಗೆ ವಲಸೆ ಹೋಗಿ ಅಲ್ಲಿನ ಪ್ರದೇಶವು ಕ್ಷೇತ್ರವಾಗುತ್ತದೆ.
ಇದಿಷ್ಟು ಮಂದಾರತಿ ಅಮ್ಮನವರು ಮಂದಾರ್ತಿಯಲ್ಲಿ ನೆಲೆ ನಿಂತಹ ಕಥೆಯಾಗಿದೆ. ಇನ್ನು ಮಂದಾರ್ತಿಯ ಉತ್ಸವಕ್ಕೆ ಬಂದರೆ ದೇವಾಲಯದಲ್ಲಿ ಒಂಬತ್ತು ದಿನಗಳಂದು ನವದುರ್ಗೆಯರಿಗೆ ಪೂಜೆ, ಚಂಡಿಕಾ ಹೋಮದೊಂದಿಗೆ ನವರಾತ್ರಿಯನ್ನು ವಿಜೃಂಭಣೆಯಿಂದ ಆಚರಿಸ್ತಾರೆ. ಮಕರ ಮಾಸದಲ್ಲಿ ಐದು ದಿನಗಳ ಮಹೋತ್ಸವ ಕೂಡ ನಡೀತದೆ. ಕುಂಭಮಾಸದ ವಾರ್ಷಿಕ ಜಾತ್ರೆಯು ಪ್ರಮುಖ ಹಬ್ಬವಾಗಿದ್ದು ಹಲವು ಸ್ಥಳಗಳಿಂದ ಸಹಸ್ರಾರು ಭಕ್ತರು ಆಗಮಿಸಿ ಸೇವೆಯನ್ನ ಕೂಡ ನೀಡ್ತಾರೆ. ಪ್ರತಿ ಶುಕ್ರವಾರ ನಡೆಯುವಂತಹ ವೀರಭದ್ರ ಮತ್ತು ಕಲ್ಕುಡನ ದರ್ಶನವು ಭಕ್ತರನ್ನ ಸೆಳೀತದೆ. ಹಾಯ್ಗುಳಿ ಮತ್ತು ಹುಲಿದೇವರ ಮುಂದೆ ಕೆಂಡ ಸೇವೆ ಇದು ವಿವಾಹಿತ ಮಹಿಳೆಯ ಮಾಂಗಲ್ಯ ಭಾಗ್ಯ ಅಂದರೆ ಗಂಡನ ದೀರ್ಘಾಯುಷ್ಯವನ್ನ ಕಾಪಾಡಲು ಮಾಡುವ ಸೇವೆಯಾಗಿದೆ. ಮಂದಾರ್ತಿ ದೇವಸ್ಥಾನದ ಆವರಣದಲ್ಲಿ ನಡೆಯುವಂತಹ ವಿವಿಧ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳು ಮತ್ತು ವಿಶೇಷವಾಗಿ ಯಕ್ಷಗಾನವು ಈ ಪ್ರದೇಶದ ಶ್ರೀಮಂತ ಸಂಪ್ರದಾಯಗಳನ್ನು ಮುಂದುವರಿಸುವಲ್ಲಿ ಜನರ ಸಮರ್ಪಣೆ ಮತ್ತು ಭಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ಇನ್ನು ಅಮ್ಮನವರ ಇಷ್ಟದ ಹರಕೆಯಾದ ಯಕ್ಷಗಾನಕ್ಕೆ ಬಂದರೆ ಮಂದಾರ್ತಿ ಶ್ರೀ ದುರ್ಗಾಪರಮೇಶ್ವರಿ ದಶಾವತಾರ ಯಕ್ಷಗಾನ ಮೇಳದಲ್ಲಿ ಐದು ಮೇಳಗಳಿವೆ. ಯಕ್ಷಗಾನವು ಉಡುಪಿ ಜಿಲ್ಲೆಯಾದ್ಯಂತ ವಿವಿಧ ಕಡೆಗಳಲ್ಲಿ ವರ್ಷ ಪೂರ್ತಿ ಜರುಗ್ತದೆ. ಯಕ್ಷಗಾನದಲ್ಲಿ ಸಂಪೂರ್ಣ ದೇವಿ ಮಹಾತ್ಮೆ ಮತ್ತು ಕ್ಷೇತ್ರ ಮಹಾತ್ಮೆ ಎನ್ನುವಂತಹ ಎರಡು ವಿಧಗಳಿವೆ. ಯಕ್ಷಗಾನವನ್ನ ಜೋಡು ಮೇಳ ಮತ್ತು ಐದು ಮೇಳಗಳಾಗಿಯೂ ವಿಂಗಡಿಸಲಾಗ್ತದೆ. ಯಕ್ಷಗಾನವನ್ನ ಮನೆಯ ಅಕ್ಕಪಕ್ಕದ ಪ್ರದೇಶಗಳಲ್ಲಿ ಅಥವಾ ದೇವಸ್ಥಾನದಲ್ಲಿ ನಡೆಸುವ ಮೂಲಕ ಸೇವೆಯನ್ನ ಪೂರ್ಣಗೊಳಿಸಲಾಗ್ತದೆ. ವರ್ಷಂ ಪೂರ್ತಿ ಮಂದಾರ್ತಿ ಕ್ಷೇತ್ರದಲ್ಲಿ ಅನ್ನಪ್ರಸಾದವಿದ್ದು ಹಸಿದು ಬಂದ ಮಕ್ಕಳಿಗೆ ಕೈತುತ್ತು ನೀಡುವ ಕೈಗಳು ಅಮ್ಮನದ್ದಾಗಿದೆ. ಮಂದಾರ್ತಿ ಕ್ಷೇತ್ರದಲ್ಲಿ ದೇವಾಲಯದ ಪರಿವಾರ ದೇವರುಗಳಾದ ವೀರಭದ್ರ, ಆದಿ ಸುಬ್ರಹ್ಮಣ್ಯ, ಕ್ಷೇತ್ರಪಾಲ, ಬೊಪ್ಪರ್ಯ, ಕಲ್ಲುಕುಟಿಕ, ಹೈಗುಳಿ, ಹುಲಿದೇವರು, ನಂದಿಕೇಶ್ವರ, ಚಾಮುಂಡೇಶ್ವರಿ ದೇವಸ್ಥಾನ, ಕಲ್ಲು ಮಹಾಲಿಂಗೇಶ್ವರ ದೇವಸ್ಥಾನ ಹಾಗೆ ದೇವಸ್ಥಾನದಲ್ಲಿ ನಾಗತೀರ್ಥ ಕೆರೆಯೂ ಇದೆ. ಇದಿಷ್ಟು ಮಂದಾರ್ತಿ ದುರ್ಗಾಪರಮೇಶ್ವರಿ ಅಮ್ಮನವರ ಇತಿಹಾಸವಾಗಿದ್ದು, ಅಮ್ಮನವರು ಎಲ್ಲರಿಗೂ ಸದ್ಬುದ್ಧಿ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಕೇಳ್ಕೊಳ್ತಾ, ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.